Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮಸಾಲ ಅಕ್ಕಿ ರೊಟ್ಟಿ ಇದು. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ತೆಗೆದು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಸಣ್ಣ ಸಣ್ಣಗೆ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಅನ್ನ ಇತ್ತು, ಇದು ಅನ್ನ ಸ್ವಲ್ಪ ತಣ್ಣಗಾಗಿದೆ. ರಾತ್ರಿ ಅನ್ನ ಅಲ್ಲ, ಬೆಳಗ್ಗೆದೇ ಅನ್ನ ಇದು. ಸ್ವಲ್ಪ ತಣ್ಣಗಾಗಿದೆ. ಅನ್ನನೂ ಸಹ ರುಬ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳಗ್ಗೆನೇ ಅನ್ನ ಮಾಡಿಬಿಟ್ಟು ಸ್ವಲ್ಪ ಆರಿಸ್ಬಿಟ್ಟು ಅನ್ನನೂ ಸಹ ಹಾಕ್ಕೊಂಡಿದ್ದೀನಿ ರುಬ್ಬಿಟ್ಟು. ಇನ್ನು ಅದಕ್ಕೆ ಅಕ್ಕಿ ಹಿಟ್ಟನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನಾವು ಎಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀವಿ ರೊಟ್ಟಿನ ಅಂತ ನೋಡಿಕೊಂಡು ಅಕ್ಕಿ ಹಸಿಟ್ಟನ್ನು ಕೂಡ ನಾನು ಒಂದು 2 ಬಟ್ಲು ಅಕ್ಕಿ ಹಸಿಟ್ಟನ್ನ ನಾನು ಇವಾಗ ಹಾಕ್ಕೊತಾ ಇದ್ದೀನಿ ಬಟ್ಲಿಗೆ. ತುಂಬ ಚೆನ್ನಾಗಾಗುತ್ತೆ ಮಸಾಲ ಅಕ್ಕಿ ರೊಟ್ಟಿ. ನೀವು ಯಾರಾದರೂ ಮಾಡಿಲ್ಲ ಅಂದರೆ ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಇನ್ನು ಬಿಸಿನೀರನ್ನು ಕೂಡ ಒಂದು ಕಡೆ ಕಾಯಲಿಕ್ಕೆ ಇಟ್ಟಿದ್ದೆ. ಬಿಸಿನೀರು ಸಹ ಕಾಯ್ದಿದೆ. ಇವಾಗ ಬಿಸಿನೀರಲ್ಲಿ ನಾನು ರೊಟ್ಟಿನ ಕಲಿಸ್ಕೊತಾ ಇದ್ದೀನಿ. ತಣ್ಣೀರಲ್ಲಿ ಕಲಸಿದ್ರೆ ರೊಟ್ಟಿ ಬಳಿಲಿಕ್ಕೆ ತಟ್ಟಲಿಕ್ಕೆ ತುಂಬ ಚೆನ್ನಾಗಿ ಏನು ಬರೋದಿಲ್ಲ. ಅದರಿಂದ ಸ್ವಲ್ಪ ಬಿಸಿ ನೀರಿಗೆ ಕಾಯಿಸ್ಕೊಂಬಿಟ್ಟು ಆ ಮಿಕ್ಸ್ ಮಾಡ್ಕೊಂಡು ಕಲಸಿಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಬಿಸಿನೀರಲ್ಲಿ ರೊಟ್ಟಿನ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಇರುತ್ತೆ, ಒಂದು ಸ್ಪೂನ್ ಸಹಾಯದಿಂದ ನೀವು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕೈಯಲ್ಲೇ ಹಾಕ್ಕೊಂಡು ಮಿದ್ಕೋಬೋದು ಚೆನ್ನಾಗಿ. ಇವಾಗ ನಾನು ಸ್ಪೂನಲ್ಲೇ ಕಲಿಸ್ಕೊತಾ ಇದ್ದೀನಿ. ತುಂಬ ಜಾಸ್ತಿ ಬಿಸಿ ಇದೆ, ನೀವು ಸ್ಪೂನಲ್ಲೇ ಕಲಿಸ್ಕೊಳ್ಳಿ. ಆಮೇಲೆ ಕೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿದಿಬೋದು. ನೀವು ಇದಕ್ಕೆ ಅರ್ಶಿನದ ಪುಡಿ ಕೂಡ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಲಸಿ ನಾದಿ ಮಿದ್ದು ಒಂದು ಪ್ಲೇಟ್ನ ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಇದೊಂದು 10 ನಿಮಿಷ ನೆನೆಲಿ. ಅಷ್ಟರೊಳಗಡೆ ನಾನು ಆ ಗೊಜ್ಜನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಟೊಮೊಟೊ ಗೊಜ್ಜು. ನಾನು ಟೊಮೊಟೊ ಗೊಜ್ಜು ಸಹ ಮಾಡ್ಕೋತಾ ಇದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಮತ್ತು ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ನಾನು ಈರುಳ್ಳಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿನೂ ಸಹ ಇವಾಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಕ್ಯಾಮ್ರಾನ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕೆಳಗಡೆ ಟ್ರೈಪೋಡ್ ಇಟ್ಕೊಂಡು ಮಾಡ್ತಾಯಿದ್ದೆ. ಇವಾಗ ನಾನು ಸ್ಟ್ಯಾಂಡ್ ಮೇಲೇ ಇಟ್ಕೊಂಡು ವಿಡಿಯೋ ಶೂಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫೋನ್ ಬಿಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೇಲೇ ಇಟ್ಕೊಂಡು ವಿಡಿಯೋ ಶೂಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಈರುಳ್ಳಿನೂ ಸಹ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಆ್ಯಂಗಲಲ್ಲಿ ಚೆನ್ನಾಗಿ ಬರ್ತಾಯಿದೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ ನಾನು. ಫಸ್ಟು ಒಂದು ಕೈಯಲ್ಲೇ ಫೋನ್ನ ಇಲ್ಲ ಟ್ರೈಪೋಡ್ನ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಇವಾಗ ಟ್ರೈಪೋಡ್ನ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಝೂಮ್ ಬೇಕಾದರೆ ಝೂಮ್ ಇನ್ನು ಝೂಮ್ ಔಟ್ ಮಾಡಿಕೊಂಡು ವಿಡಿಯೋನ ಮಾಡ್ಕೋತೀನಿ ನಾನು.
ಇವಾಗ ಈರುಳ್ಳಿನೂ ಕೂಡ ಆಲ್ಮೋಸ್ಟ್ ಇವಾಗ ಫ್ರೈ ಆಗ್ತಾ ಬರ್ತಾ ಇದೆ. ಇನ್ನು ಟೊಮೊಟೊನೂ ಸಹ ನಾನು ಆ ಬ್ಲೆಂಡರ್ಗೆ ಹಾಕ್ಬಿಟ್ಟು ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ಇದಕ್ಕೆ ಟೊಮೊಟೊನು
ಸಹ ಸೇರಿಸ್ಕೊಂಡು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ ನಾನು. ಟೊಮೊಟೊ ಹಾಕ್ಬಿಟ್ಟು ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇದಕ್ಕೆ ಕಡಲೆಬೇಳೆ ಹಾಕಿದ್ರೆ ಟೊಮೊಟೊ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕಡಲೆಬೇಳೆನೂ ಸಹ ಹಾಕ್ಬಿಡ್ಬೋದು, ಇಲ್ಲಾಂದರೆ ಬಟಾಣಿ ಸಹ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಡಲೆಕಾಳು ನೈಟೇ ನೆನೆಸ್ಬಿಟ್ಟು ಒಂದು ವಿಷಿಲ್ ಕೂಗಿಸ್ಕೊಂಡು ಅದನ್ನು ಕೂಡ ಇದಕ್ಕೆ ಹಾಕ್ಬೋದು. ಇವಾಗ ನನ್ನ ಮಕ್ಕಳು ತಿನ್ನೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇವಾಗ ಎರಡು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಇವಾಗ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಇವಾಗ ನೀವು ಇದಕ್ಕೆ ಹಸಿ ಕಾಯಿ ತುರಿ ಕೂಡ ಬೇಕಾದರೆ ಹಾಕ್ಬೋದು, ತುಂಬಾ ಚೆನ್ನಾಗುತ್ತೆ. ಇನ್ನೊಂದು ಇದು ಒಂದು 5ರಿಂದ 10 ನಿಮಿಷಗಳ ಕಾಲ ಕುದಿದ್ರೆ ಟೊಮೊಟೊ ಗೊಜ್ಜು ಕೂಡ ರೆಡಿ ಆಗುತ್ತೆ. ಇವಾಗ ನಾನು ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಇವಾಗ ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡು ಆ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಗೊಜ್ಜು ಫೈನಲಿ ತುಂಬ ಚೆನ್ನಾಗಿ ಟೊಮೊಟೊ ಗೊಜ್ಜು ಕೂಡ ರೆಡಿ ಆಯಿತು. ನೀವು ಕೂಡ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ಟೊಮೊಟೊ ಗೊಜ್ಜು ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ, ಅದು ಅಕ್ಕಿ ರೊಟ್ಟಿ ಜೊತೆ ಟೊಮೊಟೊ ಗೊಜ್ಜು ಒಂದೊಳ್ಳೆ ಕಾಂಬಿನೇಷನ್ ಅಂತ ಕೂಡ ಹೇಳ್ಬೋದು. ಇವಾಗ ಟೊಮೊಟೊ ಗೊಜ್ಜು ಕೂಡ ರೆಡಿ ಆಯಿತು. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ರೊಟ್ಟಿ ಕೂಡ ತಟ್ಕೊಳ್ಲಿಕ್ಕೆ ರೆಡಿ ಮಾಡ್ಕೊತೀನಿ. ಆಲ್ರೆಡಿ ನಾವು ರೊಟ್ಟಿ ಹಿಟ್ಟನ್ನ ಸಹ ಕಲಸಿಟ್ಟಿದ್ವಲ್ಲ, ಅದು ಕೂಡ ಇವಾಗ ಚೆನ್ನಾಗಿ ನೆಂದಿರುತ್ತೆ. ಇವಾಗ ನಾನು ಉಂಡೆನ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸತಿ ಮಿತ್ಕೊಂಡು ಮೀಡಿಯಮ್ ಸೈಜಾಗಿ ಉಂಡೆಗಳನ್ನು ಸಹ ಮಾಡಿ ಇಟ್ಕೊತೀನಿ ಫಸ್ಟೇ, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಬಟರ್ ಶೀಟ್ ಬೇಕಾದ್ರೂ ತೊಗೋಬೋದು. ನಾನಿವಾಗ ಆಯಿಲ್ದು ಕವರ್ನ ತೊಗೊಂಡಿದ್ದೀನಿ, ನೀವು ಬಟರ್ ಶೀಟ್ಸ್ ಬೇಕಾದ್ರೂ ತೊಗೋಬೋದು, ಇಲ್ಲಾಂದರೆ ಬಟ್ಟೆ ಮೇಲೆ ಕೂಡ ತಟ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕವರ್ನ ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಾನು ಎಣ್ಣೆನ ಸ್ವಲ್ಪ ಸವರ್ಕೊಂಡು ಉಂಡೆ ತೊಗೊಂಡಿದ್ನಲ್ಲ ಉಂಡೆನೂ ಕೂಡ ಇಟ್ಟು ಇವಾಗ ಈ ರೀತಿಯಾಗಿ ತಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಣ್ಣೆ ಸಹಾಯದಿಂದನೂ ಬೇಕಾದ್ರೆ ತಟ್ಕೋಬೋದು, ಇಲ್ಲ ಸ್ವಲ್ಪ ನೀರನ್ನ ಚುಮ್ಮಿಸ್ಕೊಂಡು, ಇಲ್ಲ ನೀರಿಗೆ ಕೈನ ಹೆಚ್ಕೊಂಡು ಸಹ ರೊಟ್ಟಿನ ತಟ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ ಅಂತೂ. ನೋಡಿ, ಈ ರೀತಿಯಾಗಿ ನಾನು ಸುತ್ತಲೂ ತಟ್ಕೊತಾ ಇದ್ದೀನಿ. ಇವಾಗ ಯಾವ ಕಡೆ ಮೂಲೆ ದಪ್ಪ ಇದೆ ಅಂತ ನೋಡಿಕೊಂಡು ರೊಟ್ಟಿನ ತಟ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಮಸಾಲ ಅಕ್ಕಿ ರೊಟ್ಟಿ ಅಂತೂ. ಮಕ್ಕಳಿಗೆ ಸಬ್ಬಕ್ಕಿ ಸೊಪ್ಪೆಲ್ಲ ತಿನ್ನಲ್ಲ ಅಂತಾರಲ್ಲ, ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ಕೂಡ ತಿಂತಾರೆ ರೊಟ್ಟಿನ. ನೋಡಿ, ನಮ್ಗೆ ಎಷ್ಟು ತೆಳ್ಳಗೆ ಬೇಕಾದರೆ ತಟ್ಟಿದ್ರೂ ಸಹ ತೆಳ್ಳು ಕೂಡ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ. ಒಂದು ಕಡೆ ಹೆಂಚನ್ನು ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ, ಇವಾಗ ಹೆಂಚು ಕೂಡ ಬಿಸಿಯಾಗಿದೆ. ಇವಾಗ ಹಾಕಿ ಕೂಡ ತೋರಿಸ್ತೀನಿ. ಇನ್ನು ಹೆಂಚು ಕೂಡ ಬಿಸಿಯಾಗಿತ್ತು. ಇವಾಗ ನಾನು ಏನು ತಟ್ಟಿಟ್ಟಿದ್ದೀನಿ ಅದನ್ನು ಹೆಂಚು ಮೇಲೆ ಹಾಗೆ ಶೀಟ್ ಮೇಲೇ ಹಾಕಿ ಇವಾಗ ನಿಧಾನಕ್ಕೆ ಈ ರೀತಿಯಾಗಿ ಎತ್ತಿದ್ರೆ ರೊಟ್ಟಿ ಕೂಡ ನೀಟಾಗಿ ಕಚ್ಕೊಳುತ್ತೆ. ಕವರಿಗೆ ಏನು ಕಚ್ಕೊಂಡಿದ್ದಿಲ್ಲ, ನೀಟಾಗಿ ಹೆಂಚಿಗೆ ಕರೆಕ್ಟಾಗಿ ಕಚ್ಕೊಳುತ್ತೆ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಉರಿನ ಇಟ್ಕೊಂಡು ಆ ರೊಟ್ಟಿನ ಕೂಡ ಟರ್ನ್ ಮಾಡ್ಕೋತೀನಿ. ಒನ್ ಬೈ ಒಂದು ಕಡೆ ಬೇಯಿಸ್ಕೊತಾ ಇದ್ದೀನಿ. ಒಂದು ಕಡೆ ಟೊಮೊಟೊ ಗೊಜ್ಜು ಕೂಡ ರೆಡಿಯಾಗಿದೆ, ಒಂದು ಕಡೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ಒಂದೊಳ್ಳೆ ಕಾಂಬಿನೇಷನು ಬೆಳಗ್ಗೆ ಇವತ್ತು ಟಿಫನಿಗೆ. ಇನ್ನು ನೈಟು ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ನೈಟಿಗೂ.
ಇನ್ನು ಇದೇ ಅಕ್ಕಿ ರೊಟ್ಟಿಗೆ ಎಣ್ಗಾಯಿ ಪಲ್ಯ ಮಾಡಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಇದೇ ರೀತಿಯಾಗಿ ಅಕ್ಕಿ ರೊಟ್ಟಿಗಳನ್ನ ಟ್ರೈ ಮಾಡಿ. ನಾವು ಜಾಸ್ತಿ ಬಳಿಯ ರೊಟ್ಟಿನೇ ಮಾಡ್ತೀವಿ, ಅದಕ್ಕಿಂತ ಈ ರೀತಿ ತಟ್ಕೊಂಡು ತಿಂದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ನೈಟಲ್ಲಿ ರಾಗಿ ಮುದ್ದೆ ಏನಾದರೂ ಮಿಕ್ಕಿದರೆ ಅದನ್ನು ಸಹ ಇದಕ್ಕೆ ಹಾಕ್ಬಿಟ್ಟು ಮಾಡಿಕೊಂಡು ತಿನ್ಬೋದು ರೊಟ್ಟಿನ, ರಾಗಿ ರೊಟ್ಟಿನ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಎರಡು ಮೂರು ರೊಟ್ಟಿಗಳನ್ನು ಸುಟ್ಟಿ ಸಹ ನಾನು ತೋರಿಸ್ತೀನಿ. ತಟ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫಸ್ಟ್ ಒಂದು ಮಾತ್ರ ಸ್ವಲ್ಪ ಕಿತ್ತೋದಂಗೆ ಅನ್ನಿಸ್ತು ನಿಮಗೆ. ಇನ್ನು ಆಮೇಲೆ ಒನ್ ಬೈ ಒನ್ ತುಂಬ ಚೆನ್ನಾಗಿ ಬಂತು. ಆಲ್ಮೋಸ್ಟ್ ರೊಟ್ಟಿಗಳು ಕೂಡ ತಟ್ಕೊಂಡೆ. ಇನ್ನು ಟೊಮೊಟೊ ಗೊಜ್ಜು ಕೂಡ ರೆಡಿಯಾಗಿತ್ತು. ಅದನ್ನು ಕೂಡ ನಾನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಕ್ಕಿ ರೊಟ್ಟಿ ಜೊತೆ ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿತ್ತು. ನನಗೆ ಕೂಡ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ.
ನಿಮಗೆ ಈ
ಅಕ್ಕಿ ರೊಟ್ಟಿ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಪುಟ್ಟ ಲೈಕ್ನ ಕೊಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ಹಳೆ ವೀಡಿಯೋಸ್ ತುಂಬಾ ಇದೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ?